ಡಿಸೆಂಬರ್ ಇಪ್ಪತ್ತೇಳು ಇತಿಹಾಸದ ಹೋರಾಟ, ಭಾರಿ ದೊಡ್ಡ ಇತಿಹಾಸದ ಹೋರಾಟ. ಕರವೇಯ ಇಪ್ಪತ್ತೈದು ವರ್ಷಗಳ ಹೋರಾಟದಲ್ಲಿ ಡಿಸೆಂಬರ್ ಇಪ್ಪತ್ತೇಳು ಬಹುದೊಡ್ಡ ಇತಿಹಾಸದ ಹೋರಾಟ. ನಮ್ಮ ಪ್ರಸನ್ನ ಹೇಳ್ತಾ ಇದ್ದೆ, ಮೊನ್ನೆ ನಾನು ಬೆಂಗಳೂರಿಗೆ ಹೋಗಿದ್ದೆ. ಅವರು ಬೆಳಗ್ಗೆ ಹೋಗಿದ್ರೋ ರಾತ್ರಿ ಹೋಗಿದ್ರೋ ಗೊತ್ತಿಲ್ಲ. ಪ್ರಸನ್ನ ಬೆಳಗ್ಗೆ ಹೋಗಿದ್ರ? ನೀವು ರಾತ್ರಿ ಒಂದ್ಸರಿ ಬೆಂಗಳೂರಿಗೆ ಹೋಗಿ ಬನ್ನಿ. ಇಡೀ ರಾತ್ರಿ ಬೆಂಗಳೂರು ನೋಡ್ಬಿಟ್ರೆ ಎಷ್ಟು ಅದ್ಭುತವಾದ ಲೈಟಿಂಗ್ ಅಲ್ಲಿ ಕನ್ನಡ ರಾಜಾರಾಜಿಸ್ತಾ ಇದೆ ಅಂದ್ರೆ ಅಬ್ಬಾ ಅಬ್ಬಾ ಅಬ್ಬಾ. ಇಪ್ಪತ್ತೈದು ವರ್ಷ ಬೇಕಾಗಿತ್ತು ನೋಡಿ ಆ ತರ ಕನ್ನಡ ನೋಡ್ಲಿಕ್ಕೆ. ಇಪ್ಪತ್ತೈದು ವರ್ಷ ಬೇಕಾಗಿತ್ತು. ಇವತ್ತು ಇಡೀ ಬೆಂಗಳೂರು, ನನಗೆ ನಿನ್ನೆ ನಮ್ಮ Bengaluru commissioner, Bengaluru commissioner, B B M P commissioner ನನ್ನ ಜೊತೆಯಲ್ಲಿ ಮಾತಾಡ್ತಾ ಅವ್ರು ಹೇಳ್ತಾ ಇದ್ರು, ಗೌಡ್ರೆ ಶೇಕಡ ತೊಂಬತ್ತು ಭಾಗ ಇವತ್ತು ಕನ್ನಡೀಕರಣ ಆಗಿದೆ, ಇನ್ನೊಂದು ನಾಲ್ಕು ದಿವಸ ಒಂದು ವಾರ ಟೈಮ್ ಕೊಟ್ರೆ ನೂರು ನೂರಷ್ಟು ಕನ್ನಡ ಮಾಡ್ತೀವಿ ಅಂತ ಹೇಳಿ ಬೆಂಗಳೂರು ಬೃಹತ್ ಬೆಂಗಳೂರಿನ ಮಹಾನಗರ ಪಾಲಿಕೆಯ ಮೇಯರ್ ಕಮಿಷನರ್ ಹೇಳ್ತಾ ಇದ್ದಾರೆ. ಬೀದಿ ಬೀದಿಯಲ್ಲಿ ಹಾದಿ ಹಾದಿಯಲ್ಲಿ ಇವತ್ತು ಕನ್ನಡ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಂದ್ರೆ, ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ರಾಜರತ್ನಂ ಅವರ ಮಾತು ಹೇಳ್ತಾ ಇರ್ತೀನಿ. ರಾಜರತ್ನಂ ಅವರು ಹೇಳ್ತಾರೆ, ಎಂಡ ಹೋಗ್ಲಿ ಎಂಟಿ ಹೋಗ್ಲಿ ಎಲ್ಲ ಕುಚ್ಕೊಂಡು ಹೋಗ್ಲಿ, ಎಂಡ ಹೋಗ್ಲಿ ಎಂಟಿ ಹೋಗ್ಲಿ ಎಲ್ಲ ಕುಚ್ಕೊಂಡು ಹೋಗ್ಲಿ, ಸೂರ್ಯ ಚಂದ್ರ ಇರೋವರೆಗೂ ಕನ್ನಡ ಪದಗಳು ನುಗ್ಲಿ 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 ಅಂತ ಹೇಳಿ. ಆಜ್ಞೆ ಮಾಡೋ ಐಗೋಳೆಲ್ಲ ದೇವರೇ ಆಗ್ಲಿ ಎಲ್ಲ, ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿ ಎಲ್ಲ, ಕನ್ನಡ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳಿಸೋಕಿಲ್ಲ ರಾಜರತ್ನಂ ಅವ್ರು ಹೇಳ್ತಾರೆ. ನಾವಿವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀವಿ, ಆಜ್ಞೆ ಮಾಡೋ ಐಗಳೆಲ್ಲ ಬೇಕಾದ್ರೆ ವಿಧಾನಸೌಧದಲ್ಲಿ ಕೂತ್ಕೊಳ್ಳಿ, ಆದ್ರೆ ಕನ್ನಡ ಸುದ್ದಿಗೆ ಬಂದ್ರೆ ನಿಮ್ಮ ಮಾನ ಉಳಿಸೋಕಿಲ್ಲ ಅನ್ನೋ ಮಾತನ್ನ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಬಂಧುಗಳೇ, ಕೇವಲ ಬೆಂಗಳೂರು ಅಷ್ಟಕ್ಕೆ ಸೀಮಿತವಾದ ಹೋರಾಟ ಅಲ್ಲ. ಮೊನ್ನೆ ಮೂವತ್ತೊಂದು ಜಿಲ್ಲೆಯಲ್ಲೂ ಹೋರಾಟ ನಡೆಯಿತು. ಕಟ್ಟ ಕಡೆಯ ಬೀದರ್ನಲ್ಲಿ ಕರವೇ ಕಾರ್ಯಕರ್ತರು ಒಂದು ಆಂಗ್ಲ ಫಲಕ ಬಿಡ್ಲಿಲ್ಲ, ಎಲ್ಲ ಕಿತ್ತು ಹೋಗಿದ್ರು.